ಜೋರಾಗಿ ಮಳೆ ಬರ್ತಾ ಇತ್ತು. ವಾಟರ್ಮೆಲನ್ ತೋಟದಲ್ಲಿರುವ ಹಾಸಿನಿ ವೆಣ್ಣಿಲ ತುಂಬಾನೇ ಭಯಪಡ್ತಾ ಇದ್ರು. ಮಳೆಯ ಜೊತೆಗೆ ಗುಡುಗು ಮಿಂಚು ಜೋರಾಗಿ ಕೇಳಿಸ್ತಾ ಇದೆ. ನನಗೆ ತುಂಬಾ ಭಯ ಆಗ್ತಾ ಇದೆ, ಅದೆಲ್ಲಿ ನಮ್ಮೇಲೆ ಬೀಳುತ್ತೆ ಅಂತ. ವೆಣ್ಣಿಲ ಹಾಗೆ ಹೇಳ್ತಾ ಇದ್ದಂಗೆ ಒಂದು ಜೋರಾಗಿ ಗುಡುಗು ಬಂದು ಅವರ ಮೇಲೆ ಬಿತ್ತು. ಅವರಿಬ್ಬರೂ ಕೆಳಗೆ ಪ್ರಜ್ಞೆ ತಪ್ಪಿ ಬಿದ್ರು. ಆಶ್ಚರ್ಯ ಏನಂದ್ರೆ ಆ ಗುಡುಗು ಒಂದು ದೊಡ್ಡ ವಾಟರ್ಮೆಲನ್ ರೂಪದಲ್ಲಿ ದೊಡ್ಡ ಮನೆಯಾಗಿ ಬದಲಾಯಿತು. ವೆಣ್ಣಿಲ ಹಾಸಿನಿ ಅವರಿಬ್ಬರು ಅದು ಏನು ಅಂತ ನೋಡ್ತಾ ಇದ್ರು. ಅದನ್ನು ನೋಡಿ ಅವರಿಬ್ಬರಿಗೂ ಆಶ್ಚರ್ಯವಾಯಿತು. ಅವರಿಬ್ಬರು ಮನೆಯಿಂದ ಹೊರಗೆ ಬಂದು ನೋಡೋಣ ಅಂತ ಹೊರಗೆ ಬಂದು ನೋಡಿದ್ರು. ಅದು ವಾಟರ್ಮೆಲನ್ ರೂಪದಲ್ಲಿ ವಾಟರ್ಮೆಲನ್ ಮನೆಯಾಗಿತ್ತು. ಅದನ್ನು ನೋಡಿ ಅವರು, ನಾವು ಇವಾಗ ಜೀವಂತವಾಗಿ ಇದ್ದೀವಾ ಇಲ್ವಾ ಹಾಗೆ ಅನ್ಕೊಂಡು ಅವರಿಬ್ಬರು ಮಾತನಾಡಲು ಆರಂಭಿಸಿದ್ರು. ಹೀಗೆ ಅವರಿಬ್ಬರು ತುಂಬಾ ಸಮಯ ಮಾತನಾಡ್ತಾನೆ ಇದ್ರು. ಹೀಗೆ ಸ್ವಲ್ಪ ಹೊತ್ತಿನಲ್ಲೇ ಮಳೆ ನಿಂತೋಯಿತು. ಹಾಗೇನೆ ವಾಟರ್ಮೆಲನ್ ಮನೆ ಕೂಡ ಮಾಯವಾಯಿತು. ಏನಿದು ಆಶ್ಚರ್ಯವಾಗಿದೆ, ನಮ್ಮ ಕಣ್ಣ ಮುಂದೆ ನಡೀತಾ ಇರೋದೆಲ್ಲ ನಿಜಾನಾ? ನಮ್ಮ ಕಣ್ಣ ಮುಂದೆ ನಡೆದಿದ್ದೆಲ್ಲ ನಿಜಾನೇ ಅಕ್ಕ, ಆದ್ರೆ ಇದೆಲ್ಲ ಹೇಗೆ ಆಯ್ತು ಅಂತ ನಾವು ನೋಡ್ಬೇಕು. ಹೀಗೆ ಅಲ್ಲಿಂದ ಹೊರಟು ಹೋಗೋಣ ಅಂತ ನೋಡ್ತಾ ಇದ್ದಂಗೆ ಅಲ್ಲಿ ಎದುರಲ್ಲಿ ಒಂದು ಕಾರು ಬಂತು. ಆ ಕಾರು ಅವರಿಗೆ ಗುದ್ದಕ್ಕೆ ಬಂದಾಗ ಪುನಃ ವಾಟರ್ ಮೆಲಾನ್ ಪ್ರತ್ಯಕ್ಷವಾಗಿ ಅವರನ್ನು ಕಾಪಾಡಿತು. ಅವರಿಬ್ಬರು ವಾಟರ್ ಮೆಲಾನ್ ಮನೆಯಲ್ಲಿದ್ರು. ಅವರಿಬ್ಬರು ಪುನಃ ಭಯಪಡುತ್ತಾ ಹೊರಗೆ ಬಂದು ನೋಡಿದ್ರು. ಆ ಕಾರು ತುಂಬಾ ದೂರದಲ್ಲಿತ್ತು. ಅವರಿಗೆ ಏನೂ ಅರ್ಥವಾಗಲಿಲ್ಲ. ಪುನಃ ಅವರು ರಸ್ತೆಯನ್ನು ದಾಟಿ ಈ ಕಡೆ ಬಂದ್ರು. ಆವಾಗ ಪುನಃ ಆ ವಾಟರ್ ಮೆಲನ್ ಮನೆ ಮಾಯವಾಯಿತು. ಆ ಕಾರು ಕೂಡ ಅಲ್ಲಿಂದ ಹೊರಟೋಯಿತು. ಅದನ್ನು ನೋಡಿ ಅಕ್ಕ ತಂಗಿಯರಿಬ್ಬರು ತುಂಬಾನೇ ಭಯಪಟ್ರು. ಅಕ್ಕ ತಂಗಿಯರಿಬ್ಬರು ನಿಜವಾಗ್ಲೂ ಏನ್ ನಡೀತಾ ಇದೆ ಅಂತ ಅವರಿಬ್ಬರು ಆಲೋಚನೆ ಮಾಡ್ತಾ ಇದ್ರು. ಆವಾಗ ಹಾಸಿನಿ, ಅಕ್ಕ ನೀವು ಗಮನಿಸಿದ್ರೋ ಇಲ್ವೋ, ನಮಗೆ ಅಪಾಯ ಬಂದಾಗ ಮಾತ್ರ ಆ ವಾಟರ್ ಮೆಲನ್ ಮನೆ ನಮ್ಮನ್ನು ಕಾಪಾಡಿದ್ದು. ಗುಡುಗು ಬರುವಾಗ, ಕಾರ್ ಬಂದು ನಮ್ನ ಗುದ್ದಕ್ ಬಂದಾಗ ಆವಾಗ್ಲೇ ಆ ಮನೆ ನಮ್ನ ಕಾಪಾಡಿದಕ್ಕ. ಹೌದು, ನೀನು ಹೇಳಿದ್ದು ನಿಜನೇ ಹಾಸಿನಿ. ಅದು ನಿಜನ ಸುಳ್ಳ ಅಂತ ನಾವು ಒಮ್ಮೆ ಪರೀಕ್ಷೆ ಮಾಡಿ ನೋಡೋಣ. ಮನೆಗೆ ಒಂದು ಕಡೆ ಬೆಂಕಿ ಕೊಡೋಣ. ನೀನು ಕೈಯಲ್ಲಿ ನೀರಿಟ್ಕೊಂಡೇ ನಿಂತಿರು, ಆವಾಗ ನೋಡೋಣ ಆ ಮನೆ ಬಂದು ನಮ್ನ ಕಾಪಾಡುತ್ತಾ ಇಲ್ವಾ ಅಂತ. ಹಾಗೆ ಆ ಮನೆ ಬರದಿದ್ರೆ ನಾವೇ ನೀರಾಕಿ ಬೆಂಕಿನ ಕೆಡಿಸ್ಬಿಡೋಣ. ಅದಕ್ಕೆ ಅವಳು ಸರಿ ಅಂತ ಹೇಳಿದ್ಲು. ಹೀಗೆ ಅಕ್ಕ ತಂಗಿಯರಿಬ್ಬರು ಸೇರಿ ಮನೆಗೆ ಬೆಂಕಿ ಕೊಟ್ರು. ಮನೆ ಸ್ವಲ್ಪ ಸ್ವಲ್ಪವಾಗಿ ಕತ್ತಿ ಉರಿಯಲಾರಂಭಿಸಿದಾಗ ಆ ಮನೆ ದಿಢೀರಂತ ವಾಟರ್ ಮೆಲಾನ್ ಮನೆಯಾಯಿತು. ಆವಾಗ ಕತ್ತಿ ಉರಿತಿದ್ದ ಬೆಂಕಿ ಕೂಡ ಮಾಯವಾಯಿತು. ಅದನ್ನು ನೋಡಿ ಅಕ್ಕ ತಂಗಿಯರಿಬ್ಬರು ಆಶ್ಚರ್ಯಪಟ್ರು. ಆ ವಾಟರ್ ಮೆಲಾನ್ ಮನೆ ಕೂಡ ಮಾಯವಾಯಿತು. ಆವಾಗ ಅಕ್ಕ ತಂಗಿಯರಿಬ್ಬರಿಗೂ ಅರ್ಥವಾಯಿತು. ಅಕ್ಕ ತಂಗಿಯರಿಬ್ಬರು ಅಪಾಯದಲ್ಲಿ ಇರುವಾಗ ಆ ಮನೆ ಅವರನ್ನು ಕಾಪಾಡುತ್ತೆ ಅಂತ ಅರ್ಥ ಮಾಡಿಕೊಂಡ್ರು. ಅವರು ಅರ್ಥ ಮಾಡಿಕೊಂಡ್ರು. ಆದ್ರೆ ಯಾಕೆ ಹೀಗೆಲ್ಲ ನಡೀತಾ ಇದೆ ಅಂತ ಮಾತ್ರ ಅರ್ಥ ಆಗಿಲ್ಲ.
ತಂಗಿ, ನಾವು ವಾಟರ್ ಮೆಲಾನ್ ತೋಟಕ್ಕೆ ಹೋದಾಗ ರಸ್ತೆಯಲ್ಲಿ ನಿನಗೆ ಒಂದು ನೆಕ್ಲೆಸ್ ಸಿಕ್ತಲ್ವಾ? ಅದ್ನ ನೀನು ಕುತ್ತಿಗೆಯಲ್ಲಿ ಹಾಕಿದ ಕ್ಷಣದಿಂದ ಹೀಗೆ ನಡೀತಾ ಇದೆ ಅಂತ ನನ್ನ ಯೋಚನೆ. ಹೌದಕ್ಕ, ನೀನ್ ಹೇಳೋದು ನಿಜಾನೇ. ಹಾಗಾದ್ರೆ ಈ ನೆಕ್ಲೆಸಿಗೂ ವಾಟರ್ ಮೆಲಾನ್ ಮನೆಗೂ ಏನಾದ್ರೂ ಸಂಬಂಧ ಇದೆಯಾ? ಹೀಗೆ ಇಬ್ಬರು ಆಲೋಚನೆ ಮಾಡಿ ಹೀಗೆ ಹಾಸಿನಿ ಅವಳ ಕುತ್ತಿಗೆಯಲ್ಲಿರುವ ನೆಕ್ಲೆಸನ್ನು ಕೆಳಗೆ ತೆಗೆದು ಜೋರಾಗಿ ನೆಲಕ್ಕೆ ಬಡದ್ಲು. ಆವಾಗ ಅದರಿಂದ ಒಂದು ದೇವತೆ ಹೊರಗೆ ಬಂತು. ಆ ದೇವತೆ ಅವರನ್ನು ನೋಡಿ, ನೀವು ನನ್ನನ್ನು ಬಂಧನದಿಂದ ಹೊರಗೆ ತಂದಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು. ನಾನು ಇಷ್ಟು ದಿನ ಅದರಲ್ಲಿ ಬಂಧಿತವಾಗಿದ್ದೆ. ಅದು ಒಂದು ಮಾಯದ ಕಲ್ಲಂಗಡಿ ಹಣ್ಣು. ಅಲ್ಲಿ ಇದ್ದ ಒಬ್ಬ ಮಂತ್ರವ್ಯಾಧಿ ನನ್ನನ್ನು ಆ ಆಭರಣದಲ್ಲಿ ಬಂಧಿಸಿ ಈ ಕಲ್ಲಂಗಡಿ ತೋಟಕ್ಕೆ ಕರ್ಕೊಂಬಂದ. ಅಪಾಯ ಏರ್ಪಟ್ಟು ಅವನು ತೀರಿಕೊಂಡ. ನಾನು ಈ ಆಭರಣದೊಳಗೇನೆ ಇದ್ದೋದೆ. ಒಳಗೆ ಇದ್ದುಕೊಂಡೇ ಏನೆಲ್ಲ ಮಾಡ್ತಾ ಇದ್ನೇ ಹೊರತು ನನ್ನಿಂದ ಬಂಧನದಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ನಿಮ್ಮನ್ನು ಕಾಪಾಡಿದ್ದು ಕೂಡ ನಾನೇ. ಆ ಮಾತನ್ನು ಹೇಳಿದಾಗ ಅವರಿಬ್ಬರು ಸ್ವಯ ತಪ್ಪಿ ಕೆಳಗೆ ಬಿದ್ದೋದ್ರು. ಹೀಗೆ ಸ್ವಲ್ಪ ಸಮಯದ ನಂತರ ಅವರಿಬ್ಬರಿಗೂ ಎಚ್ಚರವಾಯಿತು. ಸ್ವಲ್ಪ ಸಮಯದ ನಂತರ ನೋಡಿದ್ರೆ ಅವರಿಬ್ಬರು ಮಾಯ ದೇವತೆಯ ಜೊತೆ ಮಾಯಾನಗರಕ್ಕೆ ಬಂದಿದ್ರು. ಅಲ್ಲಿ ದೊಡ್ಡ ದೊಡ್ಡ ಕಲ್ಲಂಗಡಿ ಹಣ್ಣುಗಳು ಇತ್ತು. ನಾವು ಎಲ್ಲಿದ್ದೀವಿ ಹಾಗೆ ಅಂತ ಆಲೋಚನೆ ಮಾಡ್ತಾ ಇದ್ದಂಗೆ ಅಲ್ಲಿಗೆ ಮಾಯಾ ದೇವತೆ ಕೂಡ ಬಂದ್ರು. ನಾನು ನಿಮಗೆ ನನ್ನ ಲೋಕವನ್ನು ತೋರಿಸಲೆಂದೇ ಕರ್ಕೊಂಬಂದೆ. ಇಲ್ಲಿ ನಿಮಗೆ ಹಸಿವು ಏನೂ ಇರುವುದಿಲ್ಲ. ಇಲ್ಲಿ ನೀವಿಬ್ಬರು ತುಂಬಾ ಸಂತೋಷದಿಂದ ಜೀವನ ಮಾಡ್ಬೋದು, ಹಾಗೇನೇ ಸಂತೋಷವಾಗಿರ್ಬೋದು. ಹಾಗೆ ಹೇಳಿದ ತಕ್ಷಣ ಅಕ್ಕ ತಂಗಿಯರಿಬ್ಬರು ಆ ನಗರವನ್ನು ಸುತ್ತಿ ನೋಡ್ತಾ ಇದ್ರು. ಹೀಗೆ ಎಷ್ಟೋ ದಿನಗಳ ಕಾಲ ಅವರಿಬ್ಬರು ಅಲ್ಲೇ ಇದ್ರು. ಇಲ್ಲಿ ತುಂಬಾ ಚೆನ್ನಾಗಿದೆ, ಆದ್ರೆ ಯಾವತ್ತಿದ್ರೂ ನಾವು ನಮ್ಮ ಜಾಗಕ್ಕೆ ಹೋಗ್ಲೇಬೇಕಲ್ವಾ? ದಯವಿಟ್ಟು ನಮ್ನ ಹಿಂದಿರುಗಿಸಿ ಹಾಗೆ ಅಂತ ಹೇಳಿದಾಗ, ಖಂಡಿತವಾಗಿ ನಿಮ್ಮಿಬ್ಬರನ್ನು ಕಳಿಸಿಕೊಡುತ್ತೇನೆ. ನೀವು ನಿಮ್ಮ ಲೋಕಕ್ಕೆ ಹೋದ ನಂತರ ನಿಮಗೆ ಒಳಿತೇ ಆಗುವುದು. ನಿಮಗೆ ದೊಡ್ಡ ಬಹುಮಾನ ಕೊಡ್ತೀನಿ. ನೀವಿಬ್ಬರು ಇಲ್ಲಿಂದ ಹೊರಟೋಗಿ. ಏನ್ರಿ, ದೊಡ್ಡ ಬಹುಮಾನ ಕೊಡ್ತೀರಾ? ಅಂದ್ರೆ ನಮ್ದು ಕಲ್ಲಂಗಡಿ ಹಣ್ಣಿನ ಮನೆಯಾಗಿ ಮಾಡಿ ಅದ್ರ ತುಂಬಾ ಚಿನ್ನ ಕೊಡ್ತೀರಾ? ಆ ಮಾತನ್ನು ಕೇಳಿದ ದೇವತೆ, ನೀವು ಏನನ್ನು ಬಯಸ್ತೀರೋ ಅದೇ ನಡೆಯುತ್ತೆ. ನೀವು ಸಂತೋಷವಾಗಿ ಹೋಗಿ ಬನ್ನಿ ಹಾಗೆ ಅಂತ ಹೇಳಿದ್ರು. ಅವರಿಬ್ಬರು ಆ ಮಾಯದ ಮನೆಯಿಂದ ಹೊರಗಡೆ ಬಂದ್ರು. ಅವರಿಬ್ಬರು ಆಸೆ ಪಟ್ಟಿದ ರೀತಿ ಮಾಯದ ಕಲ್ಲಂಗಡಿ ಹಣ್ಣಿನ ಮನೆ ಇತ್ತು. ಅಲ್ಲಿ ಎಲ್ಲ ವಸ್ತುಗಳು ಬಂಗಾರದಿಂದ ತುಂಬಿ ಹೋಗಿತ್ತು. ಎಲ್ಲ ಕಡೆ ಚಿನ್ನ ಇರುವುದನ್ನು ನೋಡಿ, ಹಾಸಿನಿ ವೆಣ್ಣಿಲ ತುಂಬಾ ಸಂತೋಷಪಟ್ಟು, ಇಷ್ಟೊಂದು ಚಿನ್ನವನ್ನು ನಾವ್ ಇದುವರೆಗೂ ನೋಡೇ ಇರ್ಲಿಲ್ಲಲ್ಲ, ಇದು ತುಂಬಾ ದೊಡ್ಡ ವರ, ಇನ್ ಮುಂದೆ ನಮ್ ಜೀವನದಲ್ಲಿ ತುಂಬಾ ಸಂತೋಷವಾಗಿರ್ತೀವಿ. ಹೀಗೆ ತುಂಬಾ ಸಂತೋಷದಿಂದ ಹೊರಗೆ ಬಂದು ನೋಡಿದ್ರು. ಅವರು ಅವರ ಗ್ರಾಮದಲ್ಲಿ ಇಲ್ಲದೆ ಒಂದು ನದಿಯ ದಡದಲ್ಲಿ ಇದ್ರು. ಹಾಸಿನಿ ವೆಣ್ಣಿಲ ಅದನ್ನು ನೋಡಿ ತುಂಬಾನೇ ಚಿಂತೆ ಮಾಡುತ್ತಾ, ಹಾಸಿನಿ, ನಾವು ನಮ್ಮ ಗ್ರಾಮದಲ್ಲೇ ಇಲ್ಲ. ಹಾಸಿನಿ, ನಾವೆಲ್ಲಿದ್ದೀವಿ ಅಂತ ಗೊತ್ತಿಲ್ಲ, ತುಂಬಾ ಭಯ ಆಗ್ತಿದೆ. ಆ ದೇವತೆಯನ್ನು ಕರೆದ್ರೆ ಇಲ್ಲಿ ಬರ್ತಾರಾ ಇಲ್ವಾ? ಏನೋ ಅಕ್ಕ, ಆದ್ರೂ ಒಂದ್ಸಲ ಅವ್ರನ್ನ ಕರೆದು ನೋಡೋಣ. ಆಗ ಅಕ್ಕ ತಂಗಿಯರಿಬ್ಬರು ಆ ದೇವತೆಯನ್ನು, ಮಂತ್ರದ ಮನೆಯನ್ನು ಕೊಟ್ಟ ದೇವತೆ, ಒಂದ್ಸಲ ಇಲ್ಲಿ ಬರ್ತೀಯಾ ಹಾಗೆ ಅಂತ ಬೇಡಿಕೊಂಡ್ರು. ಬೇಡಿಕೊಂಡ ತಕ್ಷಣ ಆ ದೇವತೆ ಅಲ್ಲಿ ಪ್ರತ್ಯಕ್ಷರಾದ್ರು. ನಾವು ನಮ್ಮೂರಲ್ಲಿದ್ದೀವಿ ಅಂತ ತಿಳ್ಕೊಂಡಿದ್ದೋ, ಆದ್ರೆ ನಾವಿಲ್ಲಿದ್ದೀವಿ, ನಮ್ಮನ್ನ ದಯವಿಟ್ಟು ನಮ್ಮ ಊರಿಗೆ ಕಳ್ಸಿ. ನೀವು ಇಷ್ಟೊಂದು ಸೌಕರ್ಯದಿಂದ ಇರುವುದನ್ನು ನೋಡಿದ್ರೆ ನಿಮ್ಮ ಊರಿನ ಜನರಿಗೆ ತುಂಬಾನೇ ಆಶ್ಚರ್ಯ ಆಗ್ಬೋದು. ಇಲ್ಲಿ ಸಂಪಾದನೆ ಇದೆ ಅಂತ ಅವರಿಗೆ ಮಾತ್ರ ಗೊತ್ತಾದ್ರೆ ನಿಮಗೆ ದೊಡ್ಡ ಅಪಾಯ ಬರುತ್ತೆ. ಹಾಗೆಲ್ಲ ಏನೂ ಆಗಲ್ಲ, ನಮ್ನ ನಮ್ಮ ಊರಿಗೆ ಕಳ್ಸಿ, ನಾವು ಇಲ್ಲಿ ಇದ್ರೆ ಖಂಡಿತವಾಗಿ ತೀರ್ಕೊಂಡ್ ಬಿಡ್ತೀವಿ. ಒಂದು ವೇಳೆ ನೀವು ಮಾತ್ರ ನಿಮ್ಮ ಊರಿಗೆ ಹೋದ್ರೆ ನಡೆಯೋದು ಏನು ಅಂತ ಈ ಮಾಯದ ಕನ್ನಡಿಯಲ್ಲಿ ನೋಡಿ ಹಾಗೆ ಅಂತ ಮಾಯದ ಕನ್ನಡಿಯನ್ನು ತೋರ್ಸಿದ್ರು. ಅದರಲ್ಲಿ ನಡೆಯುವುದೆಲ್ಲನೂ ಕಣ್ಣಿಗೆ ಕಂಡಿತು. ಊರಿನ ಜನರೆಲ್ಲ ಒಟ್ಟುಗೂಡಿ ಹಾಸಿನಿ ವೆಣ್ಣಿಲನ್ ಬಗ್ಗೆ ಮಾತಾಡ್ತಾ ಇದ್ರು. ಹೀಗೆ ಊರಿನ ಜನರು ಸೇರಿ, ವೆಣ್ಣಿಲ ಹಾಸಿನಿಗೆ ಆ ಮಂತ್ರದ ಕಲ್ಲಂಗಡಿ ಮನೆ ಹೇಗೆ ಬಂತು, ಅದು ಮಾತ್ರ ಅಲ್ಲದೆ ಮನೆಯಲ್ಲಿ ತುಂಬಾ ಚಿನ್ನ ಇದೆ ಅಂತೆ, ಈ ಹಣ್ಣು ಚಿನ್ನ ಎಲ್ಲ ಎಲ್ಲಿಂದ ಬಂತವರಿಗೆ? ಏನೋ ಅವರು ಪೂಜೆ ಮಾಡ್ತಾ ಇದ್ದಾರಾ ಮಂತ್ರ ಮಾಡ್ತಿದಾರಾ ಅಂತ ನಮಗೆಲ್ಲ ಗೊತ್ತಿಲ್ಲ, ಆದ್ರೆ ಅವ್ರ ಕೈಯಲ್ಲಿ ತುಂಬಾನೇ ಹಣ ಇದೆ. ಮೊದ್ಲು ಇವ್ರನ್ನ ಹಿಡಿದು ಊರಿಂದ ಹೊರಗಾಕ್ಬೇಕು. ಯಾಕೆ ಅಂದ್ರೆ ಇವ್ರು ಇಲ್ಲೇ ಇದ್ರೆ ಈ ಊರನ್ನು ನಾಶ ಮಾಡಿದ್ರೆ ಏನ್ ಮಾಡೋದು? ಅದಕ್ಕೆ ಅವರು ಕೂಡ ಒಪ್ಪಿಕೊಂಡ್ರು. ನಿಜಾನೇ, ಅವರಿಬ್ರು ನಿದ್ರೆ ಮಾಡುವಾಗ ಅವರನ್ನು ಹೊಡೆದು ಅವರ ಮನೆಯಲ್ಲಿರುವ ಚಿನ್ನಾಭರಣವನ್ನು ತಗೊಂಡೋಗ್ಬೇಕು. ಹೀಗೆ ಆಲೋಚನೆ ಮಾಡಿದ್ರು. ಅದರಲ್ಲಿ ಮತ್ತೊಬ್ಬ ವ್ಯಕ್ತಿ, ಅವ್ರನ್ನ ಕಲ್ಲಿಂದ ಹೊಡೆದು ಹೊರಗೆ ಕಳ್ಸಿದ್ರೆ ನಮ್ನ ಯಾರಾದ್ರೂ ಏನಾದ್ರೂ ಹೇಳ್ತಾರೆ, ಅದರಿಂದ ಅವ್ರನ್ನ ಕೊಂದೇ ಬಿಡೋಣ. ಹೀಗೆ ಅವರ ಮನೆಗೆ ಹೋಗಿ ಆ ಮನೆಯನ್ನು ನಾಶ ಮಾಡಿ ಅಲ್ಲಿರುವ ಚಿನ್ನವನ್ನೆಲ್ಲ ತೆಗೆದುಕೊಂಡು ಬಂದು ಅವರನ್ನು ಮೂಟೆಯಲ್ಲಿ ಕಟ್ಟಿ ಬಾವಿಗೆ ಎಸೆದ್ಬಿಟ್ರು. ಹೀಗೆ ಅಲ್ಲಿ ನಡೆಯುವ ವಿಚಾರವನ್ನು ಕನ್ನಡಿಯಲ್ಲಿ ನೋಡಿದ ತಕ್ಷಣ ಹಾಸಿನಿ ಮತ್ತೆ ವೆಣ್ಣಿಲ ತುಂಬಾನೇ ಭಯಪಟ್ರು. ಅಯ್ಯೋ ದೇವ್ರೇ, ಹಣಕ್ಕೋಸ್ಕರ ಮನುಷ್ಯರ ಪ್ರಾಣವನ್ನೇ ತೆಗಿತಾರ? ಅಕ್ಕ, ಅಲ್ಲಿಗೆ ಹೋಗ್ಲಿಕ್ಕೆ ತುಂಬಾ ಭಯ ಆಗ್ತಿದೆ ಅಕ್ಕ.
ಅಮ್ಮ ದೇವತೆ, ನಮಗೆ ಯಾವ ಮನೇನೂ ಬೇಡ, ಯಾವ ಚಿನ್ನನೂ ಬೇಡ, ನಮ್ನ ಸಾಧಾರಣವಾಗಿ ಬದುಕಕ್ಕೆ ಬಿಡಿ. ಹಾಗೆ ಹೇಳಿದಾಗ ದೇವತೆ, ನೋಡಿ, ನಾನು ಕೊಟ್ಟ ವರವನ್ನು ನೀವು ಅನ್ವಯಿಸ್ಬೇಕು ಅಂತ ಅನ್ಸಿದ್ರೆ ನಾನು ಹೇಳಿದ ತರ ನೀವಿಬ್ಬರು ಕೂಡ ಮಾಡಬೇಕು. ನೀವಿಬ್ಬರು ಮನೆಯಲ್ಲೇ ಇರಿ. ಏನಾದ್ರೂ ಬೇಕು ಅಂದ್ರೆ ನಾನೇ ಇಲ್ಲಿಗೆ ಬರ್ತೀನಿ. ನೀವಿಬ್ಬರು ಇಲ್ಲಿ ಇರುವುದೇ ನಿಮಗೆ ತುಂಬಾ ಒಳ್ಳೇದು. ನೀವು ಇರ್ಲಿಕ್ಕೆ, ತಿನ್ನುವುದಕ್ಕೆ, ಸುತ್ತಮುತ್ತ ತಿರುಗಾಡ್ಲಿಕ್ಕೆ ನಿಮಗೆ ಎಲ್ಲವೂ ಜಾಸ್ತಿನೇ ಇದೆ. ನೀವು ಆರಾಮವಾಗಿ ಈ ಮನೆಯಲ್ಲೇ ಇರಬಹುದು. ಆ ಮಾತನ್ನು ಕೇಳಿ ಅವರು ಸರಿ ಅಂತ ಹೇಳಿದ್ರು. ಆ ದೇವತೆ ಕೂಡ ಅಲ್ಲಿಂದ ಮಾಯವಾದ್ರು. ಹೀಗೆ ಅಂದಿನಿಂದ ಅಕ್ಕ ತಂಗಿಯರಿಬ್ಬರು ಆ ಮಂತ್ರದ ಕಲ್ಲಂಗಡಿ ಹಣ್ಣಲ್ಲೇ ಇದ್ರು. ಅವರಿಗೆ ಬೇಕಾದ ಎಲ್ಲ ವಸ್ತುಗಳು ಕೂಡ ಅಲ್ಲಿಗೇನೆ ಬರ್ತಾ ಇತ್ತು. ಸುತ್ತಲೂ ಇರುವ ಕಾಡನ್ನು ತಿರುಗಿ ಅವರಿಗೆ ಬೇಕಾದ ಹಣ್ಣುಗಳನ್ನು ಕುಯ್ದು ತಿಂತಾ ಇದ್ರು. ಅವಾಗವಾಗ ದೇವತೆ ಅಲ್ಲಿ ಬಂದು ಅವರ ಜೊತೆ ಸಮಯವನ್ನು ಕಳೀತಾ ಇದ್ರು. ಹೀಗೆ ಅಕ್ಕ ತಂಗಿಯರಿಬ್ಬರು ಅಲ್ಲೇ ಇದ್ದುಕೊಂಡು ತುಂಬಾ ಸಂತೋಷವಾಗಿದ್ರು. ಹೀಗಿರುವಾಗ ಹಾಸಿನಿ, ಅಕ್ಕ, ನಮಗೆ ಎಲ್ಲ ವಸ್ತುಗಳು ಕೂಡ ಸಿಗ್ತಾ ಇದೆ. ಹಾಗಿರುವಾಗ ಈ ಚಿನ್ನದ ಆಭರಣಗಳು ಯಾಕಕ್ಕ? ಆದ್ರಿಂದ ನಮಗೆ ಯಾವ ಪ್ರಯೋಜನನೂ ಇಲ್ಲ, ನಮಗೆ ಎಲ್ಲವೂ ಸಿಗ್ತಾ ಇದೆ. ಹೌದು ತಂಗಿ, ನೀನ್ ಹೇಳಿದ್ ಕೂಡ ನಿಜಾನೇ. ಆದ್ರೆ ನಾವು ಅದ್ರಿಂದ ಏನ್ ಮಾಡ್ತೀವಿ? ದೇವತೆಗೆ ತಿರುಗಿ ತಗೊಂಡೋಗಿ ಅಂತ ಹೇಳಿದ್ರೆ ಅವ್ರು ನಮ್ನ ಏನ್ ಹೇಳ್ತಾರೋ ಏನೋ. ನಾವು ಕೇಳಿದಂತಹ ವಸ್ತುಗಳು ಕೂಡ ನಮಗೋಸ್ಕರ ಬರ್ತಾನೇ ಇದೆ. ಹಾಗಾದ್ರೆ ನಾವು ಒಂದ್ ಕೆಲ್ಸ ಮಾಡೋಣ ಅಕ್ಕ, ನಮ್ಮ ಕೈಯಲ್ಲಿರುವ ಚಿನ್ನವನ್ನೆಲ್ಲ ಉಪಯೋಗ ಮಾಡಿ ಏನಾದ್ರೂ ಮಾಡಿ ನೀರಲ್ಲಿ ಬಿಡೋಣ. ಆ ಚಿನ್ನ ಕಷ್ಟದಲ್ಲಿರುವವರಿಗೆ ಸಿಕ್ಕಿದ್ರೆ ಅವರ ಜೀವನ ಬದಲಾಗುತ್ತೆ ಅಲ್ವಕ್ಕ? ಹೀಗೆ ವೆಣ್ಣಿಲ ಒಳ್ಳೆ ಐಡಿಯಾವನ್ನು ಕೊಟ್ಲು. ಹೀಗೆ ಅವರಿಬ್ಬರು ಅವರ ಕೈಯಲ್ಲಿರುವ ಚಿನ್ನವನ್ನೆಲ್ಲ ನೀರಿನ ಮೇಲೆ ತೇಲುವ ಹಾಗೆ ಆ ನದಿಯಲ್ಲೇ ಬಿಟ್ರು. ಹೀಗೆ ತೇಲ್ಕೊಂಡೋದ ಚಿನ್ನ ಬಡವರ ಕೈಯನ್ನು ಸೇರಿತು. ಇದರಿಂದ ಬಡವರು ಕೂಡ ತುಂಬಾನೇ ಸಂತೋಷ ಪಡ್ತಿದ್ರು. ಹೀಗೆ ಇಬ್ಬರ ಜೀವನ ಕೂಡ ಬದಲಾಯಿತು. ಹೀಗೆ ಅಂದಿನಿಂದ ಹಾಸಿನಿ ಮತ್ತು ವೆಣ್ಣಿಲ ಅಂದುಕೊಂಡ ಹಾಗೇನೆ ತುಂಬಾ ಸಂತೋಷವಾಗಿದ್ರು. ವೆಣ್ಣಿಲ, ಹಾಸಿನಿ ಅವರಿಬ್ಬರು ಕೂಡ ಎಷ್ಟೋ ಜನರಿಗೆ ಅವರ ಕಣ್ಣಿಗೆ ಕಾಣದಂತೆ ಎಷ್ಟೋ ಸಹಾಯವನ್ನು ಮಾಡ್ತಾ ಇದ್ರು. ವೆಣ್ಣಿಲ 24 ವರ್ಷದ ಹುಡುಗಿ, ತುಂಬಾ ಇಂಡಿಪೆಂಡೆಂಟ್ ಆಗಿ ಜೀವನ ಮಾಡ್ತಾ ಇರುವವಳು. ಸಣ್ಣ ವಯಸ್ಸಲ್ಲೇ ತಾಯಿ ತೀರಿಕೊಂಡ ಕಾರಣ ಎಮೋಷನಲ್ ಅಟ್ಯಾಚ್ಮೆಂಟಿಗೆ ತುಂಬಾ ದೂರವಾಗಿ ಇದ್ಕೊಂಡು ಕುಟುಂಬದಿಂದ ದೂರವಾಗಿ ಇದ್ಲು. ಹೀಗೆ ಒಂದು ದಿನ ವೆಣ್ಣಿಲನ ತಂದೆ ರೂಪ ಎನ್ನುವ ಮಹಿಳೆಯನ್ನು ಒಂದು ದಿನ ಮದ್ವೆ ಮಾಡ್ಕೊಂಡ್ರು. ಆ ರೂಪನಿಗೆ 12 ವರ್ಷದಲ್ಲಿ ಒಬ್ಬಳು ಮಗಳಿದ್ಲು. ಅಪ್ಪ, ಏನಪ್ಪ ಇದು? ನೀವೇನು ಮತ್ತೆ ಪುನಃ ಮದ್ವೆ ಮಾಡ್ಕೊಂಡಿದ್ದೀರಾ? ನನ್ನ ಪರಿಸ್ಥಿತಿ ಆ ರೀತಿ ಇತ್ತಮ್ಮ. ಇವ್ರು ರೂಪ, ಇವ್ರೇ ನಿನ್ನ ಚಿಕ್ಕಮ್ಮ. ಇದು ಹಾಸಿನಿ, ರೂಪನ ಮಗಳು. ಎಷ್ಟು ದಿನ ಅಂತ ನೀನು ಒಬ್ಳೇ ಇರ್ತೀಯಮ್ಮ? ಇನ್ ಮುಂದೆಯಾದ್ರೂ ನಾವೆಲ್ಲರೂ ಒಟ್ಟಿಗೆ ಇರೋಣ. ಇಲ್ಲಪ್ಪ, ನಿಮ್ಮಿಷ್ಟಕ್ಕೆ ನೀವು ಹೇಗೆ ಬೇಕಾದ್ರೂ ಇರಿ, ನಾನು ಏನೂ ಕೇಳೋದಿಲ್ಲ. ನನಗೆ ಮಾತ್ರ ಯಾವ ತೊಂದ್ರೆನೂ ಕೊಡ್ಬೇಡಿ.
ಅಮ್ಮ ವೆಣ್ಣಿಲಾ, ಹಾಗೆಲ್ಲ ಮಾತಾಡ್ಬೇಡಮ್ಮ. ನಾನು ಕೂಡ ನಿನ್ನ ನನ್ನ ಮಗಳ ಹಾಗೆ ನೋಡ್ಕೋತೀನಿ. ಬಾಮ್ಮ ಹತ್ರಕ್ಕೆ, ನನ್ ಜೊತೆ ಮಾತಾಡು. ನಿಮ್ ಜೊತೆ ಮಾತನಾಡುವ ಅವಶ್ಯಕತೆ ನನಗಿಲ್ಲ. ನನ್ ತಂದೆ ಮಗಳಿಗೆ ಮದ್ವೆ ಮಾಡುವ ವಯಸ್ಸಲ್ಲಿ ಅವರು ಮದ್ವೆ ಮಾಡ್ಕೊಂಡು ಬಂದಿದ್ದಾರೆ. ಇದರಿಂದ ನನಗೆ ಯಾವ ತೊಂದ್ರೆನೂ ಇಲ್ಲ. ಹಾಗೆಲ್ಲ ಹೇಳ್ಬೇಡ ಕಣಮ್ಮ, ನನಗೆ ತುಂಬಾ ಪರಿಸ್ಥಿತಿಗಳು ಅನಿವಾರ್ಯವಾಗಿದೆ. ಅದಕ್ಕೆ ನಿನ್ ಜೊತೆ ಹೇಳ್ದೆ ಕೇಳ್ದೆ ಮದ್ವೆ ಮಾಡ್ಕೊಂಬಂದಿದ್ದೀನಿ. ಇಲ್ ನೋಡಿಯಪ್ಪ, ನೀವು ಹೇಗೆ ಬೇಕಾದ್ರೂ ಇರಿ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಇದ್ದಕ್ಕಿದ್ದಂಗೆ ಇವ್ರೇ ನಿನ್ ತಾಯಿ, ಇವಳೇ ನಿನ್ ತಂಗಿ ಅಂತ ನನ್ ಜೊತೆ ಹೇಳಿ ಅವ್ರನ್ನ ಹಾಗೇನೆ ಕರೀರಿ ಅಂತ ಹೇಳಿದ್ರೆ ಅದೆಲ್ಲ ನನ್ನಿಂದ ಸಾಧ್ಯ ಇಲ್ಲ. ನನಗೆ ಯಾವ ಸಂಬಂಧ ಕೂಡ ಬೇಕಾಗಿಲ್ಲ. ಆದ್ರೆ ನಾನ್ ಮಾತ್ರ ನಿಮ್ನ ಅಕ್ಕ ಅಂತಾನೆ ಕರೆಯೋದು. ಏಯ್, ನನ್ನ ನೀನು ಹಾಗೆಲ್ಲ ಕರಿಬೇಡ. ಅಮ್ಮ ವೆಣ್ಣಿಲಾ, ಒಮ್ಮೆ ನಾನ್ ಹೇಳದ್ನ ಕೇಳಮ್ಮ. ನನಗೆ ಯಾರೇನು ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ಹಾಗೆ ಹೇಳಿ ವೆಣ್ಣಿಲಾ ಅಲ್ಲಿಂದ ಹೊರಟೋದ್ಲು. ವೆಣ್ಣಿಲನ ತಂದೆ ವೆಣ್ಣಿಲನ್ ಬಗ್ಗೆ ಅವಳ ಜೊತೆ ಎಲ್ಲ ವಿಷಯವನ್ನು ಹೇಳಿದ್ರು. ವೆಣ್ಣಿಲಾ ಯಾವಾಗ್ಲೂ ಹೀಗೇನೆ, ಯಾರೇ ಇದ್ರೂ ಯಾವಾಗ್ಲೂ ಅವಳು ಬೇರೆನೇ ಇರ್ತಾಳೆ ಅಂತ. ಒಂದು ದಿನ ಆಸಿನಿ, ಅಕ್ಕ ನಾವು ಆಟಾಡೋಣ? ಏಯ್, ಯಾರೇ ನೀನು? ನನ್ ರೂಮೊಳಗೆ ಯಾಕೆ ಬಂದಿದೀಯಾ? ನಿನ್ ಜೊತೆ ಆಟಾಡುವ ಅವಶ್ಯಕತೆ ನನಗೇನಿದೆ? ಅಕ್ಕ ಅಂತೆ ಅಕ್ಕ, ಯಾರೇ ನಿನ್ಗೆ ಅಕ್ಕ? ನನಗೆ ಯಾವ ಸಂಬಂಧಗಳು ಬೇಕಾಗಿಲ್ಲ. ಮೊದ್ಲು ನನ್ ರೂಮ್ ಬಿಟ್ಟು ಹೊರಗೋಗೆ. ಹಾಗಾದ್ರೆ ನಿಮ್ನ ಅಕ್ಕ ಅಂತ ಕರಿಬಾರ್ದಾ? ಕರಿಬಾರ್ದು ಅಂತ ಹೇಳ್ತಾ ಇದ್ದೀನಲ್ಲ, ಮೊದ್ಲು ರೂಮ್ ಬಿಟ್ಟು ಹೊರಗೋಗು. ಅಕ್ಕ ಪ್ಲೀಸ್ ಅಕ್ಕ, ನನಗ್ ಮಾತ್ರ ನಿಮ್ನ ಬಿಟ್ರೆ ಯಾರಿದ್ದಾರೆ ಹೇಳಿ? ಮೊದ್ಲು ಈ ರೂಮ್ ಬಿಟ್ಟು ಹೊರಗೋಗು ನೀನು. ಹಾಗೆ ಹೇಳಿದಾಗ ಆಸಿನಿ ಅಲ್ಲಿಂದ ಹೊರಟೋದ್ಲು. ಆದ್ರೂ ಕೂಡ ಪ್ರತಿ ಸಲ ವೆಣ್ಣಿಲಾ ಏನೇ ಹೇಳಿದ್ರು ಆಸಿನಿ ಅವಳ ಹಿಂದೇನೇ ಇದ್ದು ಅಕ್ಕನ ಹಾಗೇನೆ ಅಕ್ಕನ ಫಾಲೋ ಮಾಡ್ಕೊಂಡೇ ಬೆಳೀತಾ ಇದ್ಲು. ಒಂದು ದಿನ ವೆಣ್ಣಿಲಾ, ಏಯ್ ಬಾರೆ ಇಲ್ಲಿ, ನಿನ್ಗೆ ಎಷ್ಟು ಸಲ ಹೇಳಿದೀನಿ ನನ್ನ ಅಕ್ಕ ಅಂತ ಕರಿಬಾರ್ದು ಅಂತ. ಹಾಗೆ ಎಲ್ಲ ಇಲ್ಲ ಅಕ್ಕ, ತಂದೆ ಹೇಳಿದಾರೆ ನೀನ್ ನನ್ಗೆ ಅಕ್ಕ ಆಗ್ತೀಯ ಅಂತ, ನಿನ್ನ ನೋಡಿ ನಾನು ಎಲ್ಲ ಕಲ್ತ್ಕೋಬೇಕು ಅಂತ. ನಮ್ ತಂದೆ ನಿಮ್ ತಾಯಿನ ಮದ್ವೆ ಆದ ತಕ್ಷಣ ನಮ್ ತಂದೆ ಬೇಕಾದ್ರೂ ನಿನಗೆ ತಂದೆ ಆಗ್ಬೋದು, ಆದ್ರೆ ನಾನು ಯಾವತ್ತೂ ಕೂಡ ನಿನ್ಗೆ ಅಕ್ಕ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲ, ನೀವ್ ಏನ್ ಹೇಳಿದ್ರು ನೀವು ನನ್ಗೆ ಅಕ್ಕನೇ. ಇನ್ನೊಂದ್ಸಲ ನನ್ನ ಅಕ್ಕ ಅಂತ ಕರೆದ್ರೆ ಸಣ್ಣ ಹುಡುಗಿ ಅಂತ ಕೂಡ ನೋಡೋದಿಲ್ಲ. ನೀನು ನನ್ನ ನೋಡಿ ಕಲಿಬೇಕಾದ ವಿಷಯ ಏನೂ ಇಲ್ಲ. ನೀನು ನನ್ನಿಂದ ಎಷ್ಟು ದೂರ ಇರ್ತೀಯೋ ಅದೇ ನಿನ್ಗೆ ಒಳ್ಳೇದು. ಇಲ್ಲ, ನೀವು ನನ್ ಜೊತೆ ಮಾತಾಡಿ, ನಾವಿಬ್ರು ಆಟಾಡೋಣ ಅಕ್ಕ. ಏಯ್, ಏನಾಗಿದೆ ನಿನ್ಗೆ? ಎಷ್ಟು ಸಲ ಹೇಳ್ಬೇಕು? ಒಂದ್ಸಲ ಹೇಳಿದ್ರೆ ನಿಂಗೆ ಅರ್ಥ ಆಗಲ್ವಾ? ಹೋಗು ಇಲ್ಲಿಂದ ಹೊರಟು ನಿನ್ ತಾಯಿ ಹತ್ರ ಹೋಗು. ಹಾಗೆ ಅಂತ ಹೇಳಿದಾಗ ಆಸಿನಿ ಅಳುತ್ತಾ ತಾಯಿ ಹತ್ರ ಹೋದ್ಲು. ಸ್ವಲ್ಪ ದಿನಗಳ ನಂತರ ವೆಣ್ಣಿಲಾ ತಿಳಿಯದೆ ಆಸಿನಿ ರೂಮಿಗೆ ಹೋದ್ಲು. ವೆಣ್ಣಿಲಾ ಆಸಿನಿ ರೂಮಿಗೆ ಹೋಗಿ ಅವಳ ರೂಮಲ್ಲಿ ಒಂದು ಪುಸ್ತಕವನ್ನು ನೋಡಿ ಶಾಕ್ ಆದ್ಲು. ಆ ಬುಕ್ಕಲ್ಲಿ ವೆಣ್ಣಿಲನಿಗೆ ಸಂಬಂಧಿಸಿದಂತೆ ಕೆಲವೊಂದು ಡ್ರಾಯಿಂಗ್ ಇತ್ತು. ಆ ಡ್ರಾಯಿಂಗ್ ಅನ್ನು ನೋಡಿ ವೆಣ್ಣಿಲನ ಎದೆ ಬಡಿದಂತಾಯಿತು.
ಅಂದಿನಿಂದ ವೆಣ್ಣಿಲಾ ಎಲ್ಲದಕ್ಕೂ ತುಂಬಾನೇ ಭಯಪಡ್ತಾ ಇದ್ಲು. ಒಂದು ದಿನ, ವೆಣ್ಣಿಲಾ, ಏನಾಯ್ತಮ್ಮ? ಯಾಕೆ ಯಾವಾಗ ನೋಡಿದ್ರು ಭಯದಲ್ಲಿ ಒಬ್ಳೇ ಇದ್ದೀಯಾ? ಹಾಗೆಲ್ಲ ಏನೂ ಇಲ್ಲ, ನನಗೆ ನಿಮ್ ಜೊತೆ ಹೇಳುವಂತಹ ಅವಶ್ಯಕತೆ ಏನೂ ಇಲ್ಲ. ನೋಡಮ್ಮ, ನಿನ್ನ ಸಣ್ಣ ವಯಸ್ಸಿಂದ ನನ್ನಿಂದ ಬೆಳೆಸಕ್ಕೆ ಸಾಧ್ಯವಾಗದೇ ಇರ್ಬೋದು, ಆದ್ರೆ ಇವತ್ತು ನಾನು ನಿನ್ ತಾಯಿಯ ಸ್ಥಾನದಲ್ಲಿ ಇದ್ದೀನಿ. ಏನಾಯ್ತು ಅಂತ ವಿಷಯನ ನನ್ ಜೊತೆ ಹೇಳಮ್ಮ. ಏನೇ ನೀವು ತಾಯಿಯ ಸ್ಥಾನದಲ್ಲಿದ್ರೂ ನನಗೆ ತಾಯಿ ಆಗಲ್ವಲ್ಲ. ವೆಣ್ಣಿಲಾ, ಏನಾದ್ರೂ ಸರಿ ನನ್ ಜೊತೆ ಹೇಳ್ಕೊಮ್ಮ. ನಾವು ಬಂದ ದಿನಗಳಿಂದ ಒಂದು ದಿನನೂ ನಮ್ ಜೊತೆ ನೀನು ಮಾತಾಡಿದವಳಲ್ಲ. ಇನ್ನು ನಿಮ್ ಜೊತೆ ಏನ್ ಮಾತಾಡ್ಬೇಕು? ಈ ಮನೆಗೆ ಬಂದು ನನ್ನ ಕೊಂದು ಈ ಆಸ್ತಿನ ತಗೊಂಡೋಗಕ್ಕೆ ತಾನೇ ಬಂದಿರೋದು. ಆಸ್ತಿಗೋಸ್ಕರನಾ? ಏನ್ ವೆಣ್ಣಿಲಾ ಹೇಳ್ತಾ ಇದೀಯಾ? ನನಗೆ ಇವಾಗನೇ ಎಲ್ಲ ಅರ್ಥ ಆಗ್ತಿರೋದು. ನೀನು ಯಾವುದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀಯಾ? ಸರಿಯಾಗಿ ಹೇಳಮ್ಮ. ಹಾಸಿನಿ ರೂಮಲ್ಲಿ ಒಂದು ಡ್ರಾಯಿಂಗ್ ನೋಡ್ದೆ, ಅದ್ರಲ್ಲಿ ನನ್ನ ಡ್ರಾಯಿಂಗ್ ಇತ್ತು. ಹೌದು ವೆಣ್ಣಿಲಾ, ಹಾಸಿನಿ ನಿನ್ನ ಮತ್ತು ಅವಳ ಸಂಬಂಧದ ಬಗ್ಗೆ ತುಂಬಾ ಡ್ರಾಯಿಂಗ್ಗಳನ್ನ ಮಾಡ್ತಾನೆ ಇರ್ತಾಳೆ. ವೆಣ್ಣಿಲಾ ಅವರ ತಾಯಿಯ ಮಾತು ಕೇಳಿ, ಆದ್ರೆ ಆ ಲಾಸ್ಟ್ ಪೇಜಲ್ಲಿ ಅಂದ್ರೆ ಇನ್ನು 2 ದಿನದಲ್ಲಿ ಹಾಸಿನಿ ನನ್ನ ಕೊಲ್ಲುವ ರೀತಿ ಆ ಡ್ರಾಯಿಂಗಲ್ಲಿದೆ. ಹಾಗಾದ್ರೆ ಅವಳು ನನ್ನ ಕೊಲ್ತಾಳ? ಹಾಗೆಂದ್ರೆ ಹಾಸಿನಿ ನನ್ನ ಕೊಲ್ಲುವ ರೀತಿ ತಾನೇ? ನಿಜ ಹೇಳಿ, ಯಾರ್ ನೀವು? ಹಾಸಿನಿನ ನಿಧಾನವಾಗಿ ನನ್ ಜೊತೆ ಮಾತಾಡ್ಸಿ ನನ್ನ ಕೊಲ್ಲಿಕ್ಕೆ ತಾನೇ ನೋಡ್ತಾ ಇದ್ದೀರಾ? ನೀನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ಯಾ ವೆಣ್ಣಿಲಾ. ಹಾಸಿನಿಗೆ ಒಬ್ಳು ಅಕ್ಕ ಇದ್ಲು. ನನಗೆ ಆ ವಿಷಯ ಗೊತ್ತು. ಅವಳು ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ಲು ಅಂತ ಕೂಡ ಗೊತ್ತು. ಇಲ್ಲ ವೆಣ್ಣಿಲಾ, ಆಕ್ಸಿಡೆಂಟಲ್ಲಿ ಅವಳು ತೀರ್ಕೊಂಡಿಲ್ಲ, ಅವಳು ಆತ್ಮಹತ್ಯೆ ಮಾಡ್ಕೊಂಡ್ಲು. ಏನು ಏನ್ ಮಾತಾಡ್ತಿದ್ದೀರಾ? ಹೌದು ವೆಣ್ಣಿಲಾ, ಹಾಸಿನಿ ಅವಳ ಅಕ್ಕನ ಹೇಗೆ ನೋಡ್ತಾ ಇದ್ಲೋ ಅದೇ ರೀತಿಯಲ್ಲಿ ನಿನ್ನ ಕೂಡ ನೋಡ್ತಾ ಇದ್ದಾಳೆ. ನನಗೆ ಏನೂ ಕೂಡ ಅರ್ಥ ಆಗ್ತಾ ಇಲ್ಲ. ಅವಳ ಅಕ್ಕ ಯಾಕೆ ಆತ್ಮಹತ್ಯೆ ಮಾಡ್ಕೋಬೇಕು? ಅವಳ ಡ್ರಾಯಿಂಗಲ್ಲಿ ಯಾಕೆ ನನ್ನ ಡ್ರಾಯಿಂಗ್ ಇರ್ಬೇಕು? ನನ್ನ ದೊಡ್ಡ ಮಗಳು ಕೂಡ ಯಾವಾಗ್ಲೂ ನಿನ್ನ ರೀತಿ ಒಬ್ಳೇ ಇರ್ತಾಳೆ. ನಮ್ಮ ಯಾರ ಜೊತೆನೂ ಅವಳು ಮಾತಾಡ್ತಾನೆ ಇರ್ಲಿಲ್ಲ. ಅವಳ ತಂದೆ ತೀರ್ಕೊಂಡ್ಮೇಲೆ ಅವಳಿಗೆ ಆ ಫೀಲಿಂಗ್ ಇನ್ನಷ್ಟು ಜಾಸ್ತಿನೇ ಆಯ್ತು. ಅದ್ರಿಂದ ಹೀಗೇನೆ ಆತ್ಮಹತ್ಯೆ ಮಾಡ್ಕೊಂಡ್ಲು. ಅಯ್ಯಯ್ಯೋ, ಏನ್ ನಡಿಬಾರ್ದು ನಡ್ದೋಯ್ತು. ಹೌದಮ್ಮ, ಇನ್ನೂ ಆ ಕಷ್ಟಗಳು ನಮ್ ಮನ್ಸ್ಬಿಟ್ಟು ಹೋಗೇ ಇಲ್ಲ. ಹಾಸಿನಿ ಅದ್ರಿಂದಾನೆ ಅವಳ ಅಕ್ಕನ ಜಾಗದಲ್ಲಿ ಯಾವಾಗ್ಲೂ ನಿನ್ನನ್ನೇ ನೋಡ್ತಾ ಇದ್ದಾಳೆ. ಅಯ್ಯೋ, ದಯವಿಟ್ಟು ನನ್ನ ಕ್ಷಮಿಸಿ, ಈ ವಿಷಯ ನನಗೆ ಗೊತ್ತಿರ್ಲಿಲ್ಲ. ಆದ್ರೆ ಯಾಕೆ ನಾನ್ ಸಾಯೋ ರೀತಿ ಅವಳು ಡ್ರಾಯಿಂಗ್ ಮಾಡಿದಾಳೆ? ಹೇಳ್ದೆ ಅಲ್ವಮ್ಮ, ನಿನ್ನನ್ನು ನಿನ್ಕಿಂತ ಹಾಸಿನಿ ಅರ್ಥ ಮಾಡ್ಕೊಂಡಿದ್ದಾಳೆ. ಯಾವಾಗ್ಲೂ ಅವಳ ಅಕ್ಕ ರೀತಿ ಒಬ್ಳೇ ಇರೋದ್ರಿಂದ ನೀನು ಕೂಡ ಹಾಗೆ ಮಾಡ್ಕೋಬೋದು ಅಂತ ಆ ರೀತಿ ಮಾಡಿದ್ದಾಳೆ. ಹಾಸಿನಿಗೆ ನನ್ ಮೇಲೆ ಇಷ್ಟೊಂದು ಪ್ರೀತಿ ಇದೆಯಾ? ಹಾಸಿನಿ ಇಷ್ಟು ದಿನ ಅಕ್ಕ ಅಕ್ಕ ಅಂತ ನನ್ನ ಹಿಂದೆನೆ ಬರ್ತಾ ಇದ್ರೆ ಅದನ್ನ ನಾನು ದೊಡ್ಡ ವಿಷಯವಾಗಿ ತಗೊಳ್ದೆ ಅವಳನ್ನ ತುಂಬಾನೇ ದೂರ ಮಾಡ್ಬಿಟ್ಟೆ. ಹೌದಮ್ಮ, ಹಾಸಿನಿ ನಿನ್ ಬಗ್ಗೆ ನನ್ ಜೊತೆ ಹೇಳಿ ಹೇಳಿ ತುಂಬಾನೇ ಬೇಜಾರ್ ಮಾಡ್ತಾ ಇದ್ಲು.
ನನ್ನ ಕ್ಷಮಿಸಿ ಅಮ್ಮ, ನಮ್ ತಾಯಿ ತೀರ್ಕೊಂಡ್ಮೇಲೆ ನನ್ ಮೇಲೆ ಪ್ರೀತಿ ತೋರಿಸ್ಲಿಕ್ಕೆ, ನನ್ನ ಕಷ್ಟಗಳನ್ನು ಹೇಳ್ಕೊಳ್ಳಿಕ್ಕೆ ನನಗೆ ತಾಯಿ ಅಂತ ಯಾರೂ ಇರ್ಲಿಲ್ಲ. ನಾನು ಒಬ್ಳೇ ಆಗ್ಬಿಟ್ಟೆ. ಹೀಗೆ ಒಬ್ಳೇ ಜೀವನ ಮಾಡೋದು ನನಗೆ ಅಭ್ಯಾಸ ಆಗೋಯ್ತು. ಗೊತ್ತಮ್ಮ, ನನ್ನ ದೊಡ್ಡ ಮಗಳು ಕೂಡ ನಿನ್ನ ಹಾಗೇನೇ ಇದ್ಲು. ಆದ್ರೆ ಮಗಳೇ, ನೀನು ಮಾತ್ರ ಆ ರೀತಿ ಯಾವಾಗ್ಲೂ ಆಲೋಚನೆ ಮಾಡ್ಲೇಬೇಡ. ನಾವೆಲ್ಲ ನಿನ್ಗೋಸ್ಕರ ಇದ್ದೀವಲ್ವಾ? ಸರಿ ಅಮ್ಮ. ಹಾಸಿನಿಗೆ ನನ್ ಮೇಲೆ ಇಷ್ಟೊಂದು ಪ್ರೀತಿ ಇದೆ ಅಂತ ಅಂದ್ಮೇಲೆ ನಾನು ಯಾಕೆ ಹಾಗೆಲ್ಲ ಆಲೋಚನೆ ಮಾಡ್ತೀನಿ? ಇನ್ಮುಂದೆ ಹಾಗೆಲ್ಲ ಆಲೋಚನೆ ಮಾಡಲ್ಲ. ಸರಿ ಕಣಮ್ಮ. ಹಾಗಾದ್ರೆ ಹಾಸಿನಿ ನನಗೋಸ್ಕರನೇ ಅವಳ ಅಕ್ಕನಿಗೆ ಆದ ರೀತಿ ನನ್ನ ಮನ್ಸೊಳಗೆ ಆಗ್ಬಾರ್ದು ಅಂತ ನನಗೋಸ್ಕರ ಈ ರೀತಿ ಡ್ರಾಯಿಂಗ್ ಮಾಡಿದಾಳಾ? ಹೌದಮ್ಮ. ಹಾಗೆಂತೇಳಿದ್ಮೇಲೆ ಅಂದಿನಿಂದ ವೆಣ್ಣಿಲ ಬದಲಾದ್ಲು. ಅವಳ ತಂಗಿ ಆಲೋಚನೆ ಮಾಡಿದ ರೀತಿ ಅವಳ ಜೊತೆನೇ ಇರ್ತಿದ್ಲು. ಹೀಗೆ ಒಂದು ದಿನ, ಹಾಸಿನಿ ಬಾಯಿಲ್ಲಿ. ಅಕ್ಕ, ನೀವು ನನ್ನ ಕರೆದ್ರಾ? ಹೌದಮ್ಮ ಹಾಸಿನಿ, ಇಲ್ಲಿಗೆ ಬಾ, ಇಲ್ಲಿ ಕೂತ್ಕೋ, ನನ್ ಜೊತೆ ಮಾತಾಡು. ಸಾರಿ ಹಾಸಿನಿ, ನಿನ್ನ ಎಷ್ಟೋ ಸಲ ನಾನು ಕಷ್ಟಪಡಿಸಿದೀನಲ್ವಾ? ಅಕ್ಕ, ಅದನ್ನ ನಾನು ಯಾವತ್ತೋ ಮರ್ತ್ಬಿಟ್ಟಿದ್ದೀನಿ. ನಿನಗೆ ನಿನ್ನ ಅಕ್ಕ ಅಂದ್ರೆ ಅಷ್ಟೊಂದಿಷ್ಟನಾ? ಹೌದಕ್ಕ, ಆದ್ರೆ ನನ್ನ ಅಕ್ಕ. ಸರಿ ಸರಿ, ಸ್ವಲ್ಪ ಸಮಾಧಾನ ಆಗು, ಎಲ್ಲ ನಂಗೊತ್ತು. ಇಂದಿನಿಂದ ನಾನೇ ನಿನ್ನ ಅಕ್ಕ. ನಿನಗೆ ಏನ್ ಬೇಕು ಅಂದ್ರೂ ನನ್ ಜೊತೆ ನೀನ್ ಧಾರಾಳವಾಗಿ ಕೇಳ್ಬೋದು. ಮುಂದೆ ನಾವಿಬ್ರು ಒಟ್ಟಿಗೆ ಆಟಾಡೋಣ, ಒಟ್ಟಿಗೆ ನಿದ್ರೆ ಮಾಡೋಣ, ಸರಿಯಾ? ಅಕ್ಕ thanks ಅಕ್ಕ. ಇನ್ ಮುಂದೆ ಯಾವಾಗ್ಲೂ ನೀವು ನನ್ ಜೊತೆನೇ ಇರ್ತೀರಲ್ವಾ? ಹೌದು ಹಾಸಿನಿ, ಇನ್ ಮುಂದೆ ಯಾವಾಗ್ಲೂ ನಿನ್ ಜೊತೆನೇ ಇರ್ತೀನಿ. ನೀವು ಇನ್ ಮುಂದೆ ಒಬ್ರೇ ಇರಲ್ಲ ಅಲ್ವಾ? ನಮ್ಮ ಅಕ್ಕ ಮಾಡಿದ ರೀತಿ ನೀವು ಮಾಡಲ್ಲ ಅಲ್ವಾ? ಹೌದಮ್ಮ ಹಾಸಿನಿ, ನೀನೇನು ಭಯಪಡ್ಬೇಡ. ಇಂದಿನಿಂದ ನಾನು ನಿನ್ ಜೊತೆಗೆ ನಿಮ್ಮೆಲ್ಲರ ಜೊತೆ ಇರ್ತೀನಿ. ಬಿಟ್ಬಿಟ್ಟು ಒಂದ್ ಕ್ಷಣ ಕೂಡ ಇರಲ್ಲ. ನಿಜನಾ? ಪ್ರಾಮಿಸ್? ಪ್ರಾಮಿಸ್ ಹಾಸಿನಿ. ಇವಾಗ ನಂಗೆ ತುಂಬಾ ಸಂತೋಷ ಆಗ್ತಿದೆ ಅಕ್ಕ. ನನ್ನ ಅಕ್ಕನ ಯಾವಾಗ್ಲೂ ಮಿಸ್ ಮಾಡ್ಕೊಳ್ಳಲ್ಲ. ಹೀಗೆ ಹಾಸಿನಿ ತನ್ನ ತಾಯಿಯಾದ ರೂಪನ್ ಬಳಿ ಹೇಳಿದ್ಲು. ರೂಪ ಕೂಡ ತುಂಬಾನೇ ಸಂತೋಷಪಟ್ಲು. ಆಗ ವೆಣ್ಣಿಲ ರೂಪನ್ ಜೊತೆ, ಅಮ್ಮ ನನ್ನನ್ನು ಕ್ಷಮಿಸಿ, ಇನ್ಮುಂದೆ ಯಾವಾಗ್ಲೂ ನಿಮ್ ಮನ್ಸಿಗೆ ಕಷ್ಟ ಕೊಡಲ್ಲ. ಅಯ್ಯೋ ವೆಣ್ಣಿಲ, ಪರ್ವಾಗಿಲ್ಲಮ್ಮ, ನೀನ್ ಕೂಡ ನನ್ ಮಗಳು ತಾನೇ. ನನ್ನ ಮಗಳ ಜೀವನ ಹಾಗೆ ನಿನ್ ಜೀವನ ಆಗ್ಬಾರ್ದು. ಇದಕ್ಕೆಲ್ಲ ಕೂಡ ಕಾರಣ ನಿಮ್ ತಂದೆನೇ. ತಂದೆನಾ? ನನಗೇನು ಅರ್ಥ ಆಗ್ತಿಲ್ಲಮ್ಮ. ಉತ್ತಮ ವೆಣ್ಣಿಲ, ನೀನು ಒಬ್ಳೇ ಇದ್ದೀಯಾ ಅಂತ ನಿನ್ನ ಬಗ್ಗೆ ವಿಚಾರವನ್ನು ನನ್ ಜೊತೆ ಹೇಳಿದ್ರು. ನಾನ್ ಕೂಡ ಹಾಸಿನಿ ಒಬ್ಳೇ ಇರ್ತಾಳಲ್ಲ ಅಂತ ಈ ತೀರ್ಮಾನಕ್ಕೆ ಬಂದು ನಿಮ್ಮ ಮನೆಗೆ ಬಂದಿದ್ದೀನಿ. ನಿಮ್ಮಿಬ್ಬರ ಜೀವನಕ್ಕೋಸ್ಕರ ನಾವಿಬ್ರು ಗಂಡ ಹೆಂಡತಿ ಆಗಿದ್ದೀವಿ ಮಗಳೇ. ನಾನು ನಿಮ್ನ ತುಂಬಾ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀನಮ್ಮ.
ಪರ್ವಾಗಿಲ್ಲ ಮಗಳೇ, ನಿನ್ನ ಸ್ಥಾನದಲ್ಲಿ ಯಾರೇ ಇದ್ರೂ ಹೀಗೇನೆ ಅರ್ಥ ಮಾಡ್ಕೋತಾರೆ. ಇನ್ಮುಂದೆ ಯಾವತ್ತೂ ಕೂಡ ನಿಮ್ ಜೊತೆ ತಪ್ಪಾಗಿ ಮಾತಾಡೋದಿಲ್ಲ. ನಿಮ್ ಜೊತೆನೇ ಸಂತೋಷವಾಗಿರ್ತೀನಿ. ತುಂಬಾ ಸಂತೋಷ ಕಣಮ್ಮ. ನಮಗೆ ಬೇಕಾಗಿರೋದು ಕೂಡ ಇದೇ ತಾನೇ. ನೀನ್ ಚೆನ್ನಾಗಿರ್ಬೇಕು. ನಾವೆಲ್ಲವನ್ನು ಮರ್ತೋಗಿ ಸಂತೋಷವಾಗಿರೋಣಮ್ಮ. ಕೆಲವೊಂದು ಸಲ ರಕ್ತ ಸಂಬಂಧಿಗಳು ಇಲ್ಲದಿದ್ರೂ ಕೂಡ ನಮಗೋಸ್ಕರ, ನಮ್ಮ ಸಂತೋಷಕ್ಕೋಸ್ಕರ ನಮ್ ಜೊತೆ ಸ್ವಲ್ಪ ಜನ ಇರ್ತಾರೆ. ಅವರು ಯಾರು ಅಂತ ನಾವು ಮಾತ್ರ ತಿಳ್ಕೊಂಡ್ರೆ ನಮ್ ಜೀವನ ಯಾವಾಗ್ಲೂ ತುಂಬಾ ಸಂತೋಷವಾಗಿರುತ್ತೆ.